ನಾವೆಲ್ಲ ಜಾತಿ ಭಾಷೆ ಅಂದ್ಕೊಂಡು ಒಬ್ರಿಗೊಬ್ರು ದ್ವೇಷ ಕಾರ್ಕೊಂಡು ಜಗಳ ಮಾಡ್ತಿದ್ರೆ, ಅಲ್ಲಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಧರ್ಮ ಯಾವುದು ಅಂತ ಕೇಳಿ ಗುಂಡಿಕ್ಕಿ ಹಿಂದೂಗಳ ಮಾರಣ ಹೋಮವನ್ನೇ ಮಾಡಿಬಿಟ್ಟಿದ್ದಾರೆ. ಪಾಪ, ರಜಕ್ಕೆ ಎಂದು ಹೆಂಡತಿ ಮಕ್ಕಳ ಜೊತೆ ಖುಷಿ ಸಮಯ ಕಳೆಯೋಕೆ ಅನ್ಕೊಂಡು ಹೋಗಿದ್ದ ಕುಟುಂಬಕ್ಕೆ ಈ ರೀತಿ ಆಗಿರೋದು ನಿಜಕ್ಕೂ ಖಂಡನೀಯ. ಆದರೆ ಅಲ್ಲಿ ನಿಜಕ್ಕೂ ಆಗಿದ್ದೇನು? ಇಪ್ಪತ್ತೆಂಟು ದಂಪತಿಗಳ ಕುಟುಂಬಗಳು ಆರಾಮವಾಗಿ ಕಾಶ್ಮೀರದಲ್ಲಿ ಕಾಲ ಕಳೀತಿದ್ರು. ಯಾರಿಗೂ ಗೊತ್ತಿರಲಿಲ್ಲ ಈ ಒಂದು ಘಟನೆ ಜರುಗುತ್ತೆ, ಅವರ ಸಾವು ಬಂದು ಎದುರು ನಿಲ್ಲುತ್ತೆ ಅಂತ. ಸಡನ್ನಾಗಿ ಶೈತಾನರು ಬಂದು ಎದುರು ನಿಂತಿದ್ರು. ಎಷ್ಟೇ ಬೇಡ್ಕೊಂಡ್ರು ಪುಲ್ವಾಮಾ ಎಂಬ ನಾಡಲ್ಲಿ ಮಾರಣ ಹೋಮವೇ ನಡೆದು ಬಿಟ್ಟಿತ್ತು. ಹೆಂಡತಿ ಮುಂದೆಯೇ ಗಂಡನ ಪ್ಯಾಂಟ್ ಬಿಚ್ಚಿ ಯಾವ ಧರ್ಮ ಎಂದು ನೋಡಿ ಸಾಯಿಸಿಬಿಟ್ರು ಕೀಚಕರು. ಹೆಂಡತಿ ಎಷ್ಟೇ ಬೇಡ್ಕೊಂಡ್ರೂ ಬಿಡಲಿಲ್ಲ. ನನ್ನನ್ನು ಕೂಡ ಸಾಯಿಸಿಬಿಡಿ ಎಂದು ಕೇಳಿದ್ರೆ, ಹೋಗು ನಿನ್ನ ಮೋದಿಗೆ ಹೇಳು ಅಂತ ಉಡಾಫೆಯ ಉತ್ತರವನ್ನ ನೀಡಿದ್ರು. ಭಾರತ ಕಾಶ್ಮೀರದ ಕಾನೂನನ್ನ ತೆಗೆದು ಭಾರತಕ್ಕೆ ಕಾಶ್ಮೀರವನ್ನ ಸೇರಿಸಿಕೊಂಡು ಅಲ್ಲೇ ಜಿ ಟ್ವೆಂಟಿ ಮೀಟಿಂಗ್ ಕೂಡ ಮಾಡಿತ್ತು. ಭಾರತದ ಎಷ್ಟೋ ಪ್ರಮುಖ ಕಾರ್ಯಕ್ರಮಗಳನ್ನು ಅಲ್ಲಿಯೇ ನಡೆಸಿತ್ತು. ಯಾಕಂದ್ರೆ ಉಗ್ರಗಾಮಿಗಳಿಗೆ ತೋರಿಸ್ಬೇಕಿತ್ತು ಭಾರತದ ತಾಕತ್ತು ಏನು ಅಂತ. ಆದರೆ ಎಲ್ಲ ಸರಾಗವಾಗಿ ಇದ್ದಾಗ ನಡೆದಿತ್ತು ಈ ಪೈಶಾಚಿಕ ಘಟನೆ. ಪಾಪ, ತನ್ನ ಅಪ್ಪನ ಗುಂಡು ಬಿದ್ದು ಸತ್ತಿದ್ದ ದೇಹವನ್ನ ನೋಡೋಕೆ ಆ ಮಕ್ಕಳಿಗೆ ಹೇಗೆ ಆಗಿರಬೇಕು, ಗಂಡನನ್ನ ನಂಬಿ ಬಂದ ಹೆಂಡತಿಯರು ಹೇಗಾಗಿರಬೇಕು, ಆಗ ತಾನೇ ಮದುವೆಯಾಗಿ ಹನಿಮೂನ್ಗೆ ಹೋಗಿದ್ದ ದಂಪತಿಗಳಿಗೆ ಹೇಗಾಗಿರಬೇಕು ಯೋಚನೆ ಮಾಡಿ. ನಮ್ಮ ಶಿವಮೊಗ್ಗದ ಹಾಗೂ ನಮ್ಮ ಬೆಂಗಳೂರಿನ ಭರತ್ ಭೂಷಣ್ ಹಾಗೂ ಮಂಜುನಾಥ್ ರಾವ್ ಕೂಡ ಸಾವಿಗೀಡಾಗಿದ್ದಾರೆ. ಅವರ ಪತ್ನಿಯರು ಹೇಳುವ ಮಾತು ಕೇಳಿದ್ರೆ ಕರುಳು ಚುರುಕನ್ನದೇ ಇರುವುದಿಲ್ಲ. ಯಾಕಂದ್ರೆ ಅವರ ಮುಂದೆಯೇ ಎಷ್ಟೇ ಗೋಳಾಡಿದ್ರೂ ಕೂಡ ಬಿಡದೇನೆ ಅವರ ಗಂಡನ ತಲೆಗೆ ಗುಂಡಿಕ್ಕಿ ಸಾಯಿಸಿಬಿಟ್ಟಿದ್ದಾರೆ. ಈ ರೀತಿ ಹನಿಮೂನ್ ಯಾರಿಗೂ ಬೇಡ. ಈ ರೀತಿ ಕಾಶ್ಮೀರ ಯಾಕೆ ಬೇಕು? ಇನ್ನು ಯಾರಾದರೂ ಕಾಶ್ಮೀರಕ್ಕೆ ಹೋಗೋ ಆಸೆಯನ್ನ ಇಟ್ಕೊಳ್ತಾರಾ? ನೀವೇ ಯೋಚನೆ ಮಾಡಿ. ಆ ಟೆರರಿಸ್ಟ್ಗಳ ಕುಟುಂಬಗಳನ್ನು ಹುಡುಕಿ ಅವರಿಗೂ ಹೀಗೆ ಮಾಡಿದರೆ ಆಗ ಗೊತ್ತಾಗುತ್ತೆ ಇವರೆಲ್ಲರ ನೋವು ಏನು ಅಂತ. ಭಾರತದ ಸೈನಿಕರನ್ನ ನೋಡಿ ಹೆದರಿಕೊಳ್ಳುವ ಮಟ್ಟಕ್ಕೆ ಈ ದುಷ್ಕೃತ್ಯ ನಡೆದು ಬಿಟ್ಟಿದೆ. ನಾವು ಇಂಡಿಯನ್ ಆರ್ಮಿಯವರು ನಿಮ್ಮನ್ನ ಕಾಪಾಡೋಕೆ ಬಂದಿದ್ದೇವೆ ಅಂದರೂ ಕೂಡ ಅವರನ್ನು ಕೂಡ ನೋಡಿ ಹೆದರಿಕೊಳ್ತಿದ್ರು ಬದುಕುಳಿದವರು.
ಈಗಲಾದರೂ ಭಾರತದ ಸೈನ್ಯ ಉಗ್ರರು ಇರುವ ಕಡೆಗೆ ನುಗ್ಗಿ ಅವರನ್ನ ಎತ್ತಾಕೊಂಡು ಬಂದು ಇದೇ ಭಾರತದ ನೆಲದಲ್ಲಿ ಅವರನ್ನ ಕಟ್ಟಿಹಾಕಿ ಜನಗಳಿಗೆ ಶಿಕ್ಷೆ ನೀಡಿ ಎಂದು ಬಿಟ್ಟು ಬಿಡಬೇಕು. ಯಾಕಂದ್ರೆ ಈಗ ಕಾಶ್ಮೀರಕ್ಕೆ ನುಗ್ಗಿದವರು ಮುಂದೆ ಮುಂದೆ ಎಲ್ಲ ಕಡೆಯೂ ನುಗ್ತಾರೆ. ಇದೆಲ್ಲ ನೋಡಿದ್ರೆ ಒಂದು ಸಿನಿಮಾ ನೆನಪಾಗುತ್ತೆ, ಅದು ಕಾಶ್ಮೀರಿ ಫೈಲ್ಸ್. ಆ ಸಿನಿಮಾ ಒಂದು ಧರ್ಮದ ವಿರುದ್ಧ ಎಂದು ಎಲ್ಲ ಅಂದುಕೊಂಡಿದ್ರು. ಆದರೆ ಈಗ ಅರ್ಥ ಆಗ್ತಿದೆ ಆ ಸಿನಿಮಾ ಯಾರ ವಿರುದ್ಧ ಹಾಗೂ ಅಲ್ಲಿರುವುದು ನೈಜ ಘಟನೆ ಅಂತ. ಈಗಾಗಲೇ ನಮ್ಮ ಭಾರತದ ಸೈನ್ಯ ಇಬ್ಬರು ಉಗ್ರರನ್ನ ಹೊಡೆದುರುಳಿಸಿದೆ, ಅವರ ರುಂಡವನ್ನ ಚಚ್ಚಿ ಬಿಸಾಡಿದೆ. ಹಾಗಾದ್ರೆ ಆ ಉಗ್ರರು ಎಲ್ಲಿದ್ದಾರೆ, ಏನಾಗಬೇಕು ಆ ಉಗ್ರರಿಗೆ, ಏನು ಮಾಡಬೇಕು ಅನ್ನೋದನ್ನ ಈಗಾಗಲೇ ತಯಾರಿ ನಡೀತಾ ಇದೆ. ಈಗ ಜೀವ ಅಂತೂ ವಾಪಸ್ ತರೋದಕ್ಕೆ ಆಗೋದಿಲ್ಲ. ಆದರೆ ಈ ಕೃತ್ಯ ಎಸಗಿದವರು ಬೇಗ ಸಿಕ್ಕಿ ಅವರನ್ನ ಒಂದೊಂದೇ ಭಾಗಗಳನ್ನಾಗಿ ತುಂಡು ತುಂಡಾಗಿ ಕತ್ತರಿಸಿ ಆ ಕುಟುಂಬಗಳಿಗೆ ನ್ಯಾಯ ದೊರಕಿಸಿ ಜೀವ ಹೋದ ಆತ್ಮಗಳಿಗೆ ಆದಷ್ಟು ಬೇಗ ಶಾಂತಿ ದೊರಕಲಿ ಎಂದು ಪ್ರಾರ್ಥಿಸೋಣ.